Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಒಳ್ಳೆ ಪಲ್ಯ, ಆಲೂಗೆಡ್ಡೆ ಪಲ್ಯ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದು ಮಸಾಲೆ ದೋಸೆ ಜೊತೆ ಒಂದು ಒಳ್ಳೆ ಖಾರ, ಖಾರನ ಹೇಗೆ ಮಾಡೋದು ಅಂತ ಸಿಂಪಲ್ಲಾಗಿ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರು ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ಪ ಒಂದು ರೆಸಿಪಿ ಅಂತ ತೋರಿಸ್ಕೊಡಿ. ಹಾಗೆಯೇ ನೋಡಿ, ಇದು ಆಲೂಗೆಡ್ಡೆ, ಇದು ಬೇಯಿಸಿ ನಾನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಹಸಿ ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಕಡಲೆ ಬೇಳೆ ಬೇಕಾಗುತ್ತೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಸಾಂಬಾರು ಸೊಪ್ಪು, ಕೊತ್ತಂಬರಿ ಸೊಪ್ಪು ಅಂತ ಹೇಳ್ತೀವಿ. ಸೊ ಇಷ್ಟೆಲ್ಲ ಬೇಕಾಗುತ್ತೆ. ಇದಕ್ಕೆ ನಾವೀಗ ಮುಂದೆ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾನ್ ಇಟ್ಕೊಳ್ಳೋಣ. ಅದಕ್ಕೆ ಎಣ್ಣೆ ಬೇಕಾಗುತ್ತೆ. ಒಂದು ಐದಾರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಸಾಸಿವೆ ಮತ್ತು ಕಡಲೆಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾವು ಈರುಳ್ಳಿ ಹಾಕ್ತಾಯಿದ್ದೀನಿ. ನಾನು ಸುಮಾರು ಒಂದು ನಾಲ್ಕರಿಂದ ಐದರಷ್ಟು ನಾಲ್ಕಷ್ಟು ತೊಗೊಂಡಿದ್ದೀನಿ ಮೀಡಿಯಮ್ ಗಾತ್ರದ್ದು. ನೀವು ದೊಡ್ಡದಾಗಿದ್ದರೆ ಮೂರು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಳ್ಳಿ. ಯಾಕೆಂದರೆ ನಾನು ಈ ಆಲೂಗೆಡ್ಡೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಹಾಗೆ ಅರಿಶಿನ ಪುಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗಲೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಜೊತೆಗೆ ಈ ಒಂದು ಹಸಿ ಮೆಣಸಿನ್ಕಾಯಿ ಒಂದು ಹತ್ತು ಹದಿನೈದು ಹಾಕಿದ್ದೀನಿ ನಾನು, ಅದು ಕೂಡ ಹಾಕ್ಕೊಳ್ಳಿ ಫ್ರೈ ಮಾಡಿಕೊಂಡು. ಕರ್ಬೇವಿನ ಸೊಪ್ಪು ಮತ್ತು ಸಾಂಬಾರು ಸೊಪ್ಪೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಕ್ಲೀನಾಗಿ ಫ್ರೈ ಆಗಬೇಕು. ಇದಾದಾಗ ನೋಡಿ, ಈಗ ಆಲೂಗೆಡ್ಡೆ ಏನು ಬೇಯಿಸಿಟ್ಕೊಂಡಿರ್ತೀವಲ್ಲ, ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಳಿ. ಈ ಥರ ಕೈಯಲ್ಲೇ ನಾನು ಮಾಡಿದ್ದೀನಿ, ನೀವು ಕೂಡ ಮಾಡ್ಕೊಳ್ಳಿ, ನಿಮಗೆ ಹೇಗಾಗುತ್ತೆ ಆ ಥರ. ನೋಡಿ, ಇವಾಗ ಈ ಥರ ಮಿಕ್ಸ್ ಮಾಡಬೇಕು. ಕ್ಲೀನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ತಳ ಹಿಡಿಯುತ್ತೆ ಅಂತ ಅನಿಸಿದರೆ ನೀವು ಕ್ಲೀನಾಗಿ ಮಿಕ್ಸ್ ಮಾ ಮಿಕ್ಸ್ ಮಾಡ್ತಾಯಿರಿ. ಆವಾಗ ನೀವು ಈ ನೀರು ಹಾಕ್ತಾರೆ ಕೆಲವರು, ನೀರು ಹಾಕಬೇಡಿ ನೀವು. ಈ ಹಾಲು ಹಾಕ್ಕೊಳ್ಳಿ, ಒಂದು ಅರ್ಧ ಲೋಟ ಸಾಕು ನಿಮಗೆ, ಒಂದೆರಡು ಸ್ಪೂನಷ್ಟು ಸಾಕಾಗುತ್ತೆ. ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ತಳ ಹಿಡಿಯಲ್ಲ. ಎಣ್ಣೆನೇ ಹಾಕಬೇಕು ಅಂತೇನಿಲ್ಲ, ಜಾಸ್ತಿ ಎಣ್ಣೆ ತಿನ್ನಬಾರ್ದು. ಸೊ ಆವಾಗ ಅದಕ್ಕೋಸ್ಕರ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸಾಂಬಾರು ಸೊಪ್ಪು ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ. ಇವಾಗ ಆಲೂಗೆಡ್ಡೆ ಪಲ್ಯ ರೆಡಿಯಾಗಿದೆ. ಇಷ್ಟೇ ನೋಡಿ, ಎಷ್ಟು ಈಸಿ ಆದಂಥ ಒಂದು ಫುಡ್ ಇದು. ಹೋಟ್ಲುಗಳಲ್ಲಿ ತುಂಬ ಟೇಸ್ಟಾಗಿ, ಅದಕ್ಕಿಂತ ಟೇಸ್ಟಾಗಿ ನಾವು ಮಾಡ್ಬೋದು. ನೋಡಿ, ಮನೇಲೇ ಮಾಡ್ಕೊಳ್ಳಿ ಆಲೂಗೆಡ್ಡೆ ಪಲ್ಯ. ಹೋಟ್ಲು ರೆಸ್ಟೋರೆಂಟ್ಗಿಂತನೂ ಟೇಸ್ಟಾಗಿರುತ್ತೆ, ನಾವೇ ಮಾಡಿದ್ದು ಅನ್ನೋ ಖುಷಿ ಇರುತ್ತೆ ಅಲ್ವಾ? ನೀವು ಮಾಡ್ಕೊಳ್ಳಿ. ಅದಕ್ಕೊಂದು ಖಾರ, ಈಗ ಮಸಾಲೆ ಜೊತೆ ದೋಸೆ ಹಾಕಬೇಕಾದ್ರೆ ಒಂದು ಖಾರ ಹಾಕ್ತಾರೆ ನೋಡಿ, ಅದನ್ನು ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಖಾರ, ಉಪ್ಪು, ಹಾಗೆ ನಿಂಬೆ ಹುಳಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಈ ಒಂದು ಖಾರ ರೆಡಿ. ಈ ದೋಸೆ ಮೇಲೆ ಇದನ್ನು ಹಾಕಿದರೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದು ಸಿಂಪಲ್ಲಾಗಿ ನಾನು ಹೇಳಿದ್ದೀನಿ, ಚೆನ್ನಾಗಿರುತ್ತೆ. ಇದು ಕೂಡ ಮಾಡ್ಕೊಳ್ಳಿ, ಇದು ಆಪ್ಷನ್ನು, ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಸ್ಟವ್ ಆನ್ ಮಾಡಿಕೊಂಡು ನಾವು ದೋಸೆ ಹಂಚಿಟ್ಕೊಳ್ಳೋಣ. ಇದಕ್ಕೆ ನೀವು ಎಣ್ಣೆನಾರು ಹಾಕ್ಕೋಬೋದು, ಏನಾರು ಹಾಕ್ಕೊಳ್ಳಿ. ನಾನು ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ಹಾಗೆ ನಾನು ದೋಸೆ ಹಿಟ್ಟು ಹಿಂದಿನ ದಿವಸನೇ ರುಬ್ಬಿರೋದು, ಅದು ಇನ್ನು ಲಾಂಗ್ ಆಗುತ್ತೆ ಅಂತ ನಾನು ಅದನ್ನು ತೋರಿಸಿಲ್ಲ. ಸೊ ನೀವು ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ದೋಸೆ ಹಿಟ್ಟು ಹೇಗೆ ರುಬ್ಬೋದು ಅಂತ, ಹಿಂದಿನ ದಿವಸನೇ ರುಬ್ಬಿಟ್ಕೋಬೇಕು. ಇದು ಇವಾಗ ಹಾಕ್ತಾಯಿದ್ದೀನಿ ನೋಡಿ ತವಾದ ಮೇಲೆ.
ನೋಡಿ, ಇವಾಗ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದ್ರೇ ಟೇಸ್ಟಾಗಿ ಬರೋದು. ಇವಾಗ ಈ ಖಾರನ ನೋಡಿ ಇದ್ರ ಮೇಲೆ ಹಚ್ಚಬೇಕು. ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಮೊದಲೇ ಹಚ್ಚಿದ್ರೂ ಆಗುತ್ತೆ, ಇಲ್ಲ ದೋಸೆ ಬೆಂದ ಮೇಲೆ ಹಚ್ಚಿದ್ರೂ ಚೆನ್ನಾಗಿರುತ್ತೆ. ಅದು ನಿಮ್ಮ ನಿಮಗೆ ಬಿಟ್ಟಿದ್ದು. ಇವಾಗ ಒಂದು ಪ್ಲೇಟ್ ಮುಚ್ಚಿ ಬೇಯಿಸ್ಕೋಬೇಕು. ನೋಡಿ, ಈ ಥರ ಬೆಂದಿದೆ, ಗರಿ ಗರಿಯಾಗಿರುತ್ತೆ. ಈಗ ಪಲ್ಯ ಹಾಕ್ಕೊಳ್ಳೋಣ. ಈ ಗರಿ ಗರಿಯಾಗಿ ಹೇಗೆ ದೋಸೆ ಮಾಡೋದು ಅನ್ನೋದು ನಾನು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಈ ಥರ ನೋಡಿ ಪಲ್ಯ ಹಾಕ್ಕೊಂಡು ಮಕ್ಕಳಿಗಾಗಲಿ ಮನೇಲಿರೋರಿಗೆ ಮಾಡಿಕೊಟ್ರೆ ಹೋಟೆಲಲ್ಲಿ ತಿಂತಾ ಇದ್ದೀವಿ ಅನ್ನೋ ಒಂದು ಫೀಲಿಂಗ್ಸ್ ಮಕ್ಕಳಿಗೆ ಬರುತ್ತೆ. ಅಷ್ಟು ಟೇಸ್ಟಿಯಾಗಿರುತ್ತೆ. ಯಾಕೆಂದರೆ ಮನೇಲಿ ಮಾಡಿದ್ದು ಯಾರಿಗೂ ಇಷ್ಟ ಆಗಲ್ಲ. ಹೋಟ್ಲು ಸ್ಟೈಲ್ ಅಂದರೆ ಎಲ್ಲರಿಗೂ ಇಷ್ಟ ಆಗಿ ಓ ಸೂಪರ್ ಸೂಪರ್ ಅಂತ ತಿಂತಾರಲ್ವ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ಆ್ಯಕ್ಚುಲಿ ಮನೇಲಿ ಮಾಡಿರೋ ರೆಸಿಪಿ ಮನೇಲಿ ಮಾಡಿರೋದೇ ತುಂಬ ಹೆಲ್ತಿ ಫುಡ್ಡು ಆ್ಯಕ್ಚುಲಿ ಹೇಳಬೇಕು ಅಂದರೆ. ನೋಡಿ, ನಾವು ಮಾಡಿದ್ದೀವಿ ಅನ್ನೋ ಖುಷಿ ಮನೇಲಿ ಮಾಡಿರೋದು ಎಲ್ಲರಿಗೂ ಇದ್ದೇ ಇರುತ್ತೆ. ಆ ಖುಷಿಗೆ ಅವರು ಒಂದಲ್ಲ ನಾಲ್ಕು ಬೇಕಾದ್ರೆ ದೋಸೆ ತಿಂತಾರೆ ಅಲ್ವಾ. ಹಾಗೆಯೇ ಈ ವನಿ ಅಭಿರುಚಿ ಅನ್ನೋದು ನನ್ನ ಒಂದು ಯೂಟ್ಯೂಬ್ ಚಾನಲ್ಲು, ನಿಮಗೆ ಗೊತ್ತೇ ಇದೆ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳಿ ಈ ಒಂದು ವನಿ ಅಭಿರುಚಿ ಯೂಟ್ಯೂಬ್ ಚಾನಲ್ ಇದೆ ಅಂತ. ಸೊ thank you. ಹಾಗೆಯೇ ಮಸಾಲೆ ದೋಸೆನ ನೀವು ಮಾಡ್ಕೊಳ್ಳಿ. ಈ ಮಾಡಿರೋಂಥ ಒಂದು ಪಲ್ಯ ಹಾಗೆ ಅದ್ರ ಜೊತೆ ಖಾರ ಹೇಗೆ ಮಾಡಿದ್ದೀನಿ ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಮಾಡಿಕೊಂಡು ನಿಮಗೆ ಈ ಒಂದು ಟೇಸ್ಟ್ ನೀವು ನೋಡಿ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ಟೇಸ್ಟಿಯಾಗಿದೆ ಇದು ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ ಮಸಾಲೆ ದೋಸೆ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. Okay, bye.